ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಪ್ರಧಾನಿ ಮೋದಿಯವರು ಇತ್ತೀಚಿನ ತಮ್ಮ ಭಾಷಣವೊಂದರಲ್ಲಿ ಟಿ ಬಿ ಮೆಕಾಲೆ ಮತ್ತು ಅವರ ವಸಾಹತುಶಾಹಿ ನೀತಿಗಳ ಬಗ್ಗೆ ಅಕ್ಷರಾಂಶ ಗುಡುಗಿದರು. ಇನ್ನೂರು ವರ್ಷಗಳಿಂದ ಭಾರತೀಯ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿರುವ ಒಂದು ಮಾನಸಿಕತೆಯಿಂದ ಮುಕ್ತಿ ಪಡೆಯುವ ಬಗ್ಗೆ ಅವರು ಮಾತನಾಡಿದ್ದಾರೆ. ಸ್ನೇಹಿತರೆ, ಈ ಮೆಕಾಲೆ ಯಾರು, ಆ ಮಾನಸಿಕತೆ ಏನು ಮತ್ತು ಅದರಿಂದ ಮುಕ್ತಿ ಹೇಗೆ ಸಾಧ್ಯ, ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಥಾಮಸ್ ಬ್ಯಾಬಿಂಗ್ಟನ್ ಮೆಕಾಲೆ ಒಬ್ಬ ಬ್ರಿಟಿಷ್ ಇತಿಹಾಸಕಾರ ಮತ್ತು ರಾಜಕಾರಣಿ. ಆದರೆ ಟಿ ಬಿ ಮೆಕಾಲೆ ಭಾರತದಲ್ಲಿ ಪರಿಚಯವಾಗಿದ್ದು ಸಾವಿರದ ಎಂಟುನೂರ ಮೂವತ್ತ್ನಾಲ್ಕರಲ್ಲಿ ಸುಪ್ರೀಂ ಕೌನ್ಸಿಲ್ ಆಫ್ ಇಂಡಿಯಾದ ಕಾನೂನು ಸದಸ್ಯನಾಗಿ. ಈತ ಜಾರಿಗೆ ತಂದ Minute on Indian Education of eighteen thirty five ಭಾರತದ ಶಿಕ್ಷಣ ವ್ಯವಸ್ಥೆಯನ್ನು ಶಾಶ್ವತವಾಗಿ ಬದಲಾಯಿಸಿತು. ಭಾರತವನ್ನು ಶಾಶ್ವತವಾಗಿ ತಮ್ಮ ವಸಾಹತುವಾಗಿ ಇಟ್ಟುಕೊಳ್ಳಬೇಕೆಂಬ ಉದ್ದೇಶದಿಂದ ಈ ಶಿಕ್ಷಣ ವ್ಯವಸ್ಥೆಯನ್ನು ಜಾರಿಗೆ ತಂದರು. ಸಾವಿರದ ಎಂಟುನೂರ ಮೂವತ್ತ್ನಾಲ್ಕರ ಸಂದರ್ಭದಲ್ಲಿ ಬ್ರಿಟಿಷರು ಭಾರತದಲ್ಲಿ ಆಡಳಿತ ನಡೆಸುತ್ತಿದ್ದರು. ಭಾರತೀಯರನ್ನು ಶಾಶ್ವತವಾಗಿ ಗುಲಾಮರಾಗಿ ಮಾಡಿಕೊಳ್ಳಲು ಆಗಲಿರಲ್ಲ. ಇದರಿಂದ ಭಾರತ ಸಂಸ್ಕೃತಿ, ಧರ್ಮ, ಸಾಹಿತ್ಯ ಮುಂತಾದವುಗಳ ಮೇಲೆ ಭಾರತೀಯರಿಗಿರುವ ನಂಬಿಕೆ, ಆಚರಣೆ ಇವೆಲ್ಲ ಬ್ರಿಟಿಷರಿಗೆ ತೊಡಕಾಗುತ್ತಿತ್ತು. ಸ್ನೇಹಿತರೆ, ಇದರಿಂದ ಬ್ರಿಟಿಷರು ಟಿ ಬಿ ಮೆಕಾಲೆಯವರನ್ನು ಸಲಹೆ ಕೇಳ್ತಾರೆ, ಇದನ್ನ ಹೇಗೆ ಭಾರತೀಯರನ್ನ ನಾವು ಗುಲಾಮರಾಗಿ ಮಾಡ್ಕೊಳ್ಳೋದು, ಇದಕ್ಕೆ ನಿಮ್ಮ ಸಲಹೆ ಕೊಡಿ ಅಂತ. ಆಗ ಟಿ ಬಿ ಮೆಕಾಲೆ ಒಂದು ವರ್ಷಗಳ ಕಾಲ ಭಾರತವನ್ನ ಭಾರತದಲ್ಲೆಲ್ಲ ಸುತ್ತಾಡ್ತಾರೆ. ಆವಾಗ ಭಾರತೀಯರ ಜ್ಞಾನ, ಶಿಕ್ಷಣ ಇವನ್ನೆಲ್ಲ ತಿಳಿದು ಭಾರತೀಯರ ತಮ್ಮ ಜ್ಞಾನ ಮತ್ತು ಸಂಸ್ಕೃತಿಯನ್ನು ಡಿಸ್ಟರ್ಬ್ ಮಾಡಬೇಕು, ಇಲ್ಲ ಅಂದ್ರೆ ಅವ್ರನ್ನ ತಮ್ಮ ನಮ್ಮ ಗುಲಾಮರಾಗಿ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಇವ್ರು ಯೋಚನೆ ಮಾಡ್ತಾರೆ. ಇದನ್ನೇ ಬ್ರಿಟಿಷ್ ತಿಳಿಸ್ತಾರೆ. ಇದರಿಂದ ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ Minute on Indian Education of eighteen thirty five ಜಾರಿಗೆ ತರ್ತಾರೆ. ಇವರ ಗುರಿ ಸ್ಪಷ್ಟವಾಗಿತ್ತು. ಭಾರತದ ಸಂಸ್ಕೃತಿ ಮತ್ತು ಜ್ಞಾನವನ್ನು ಅಸಡ್ಡೆ ಮಾಡಿ ಇಂಗ್ಲಿಷ್ ಶಿಕ್ಷಣದ ಮೂಲಕ ರಕ್ತ ಬಣ್ಣದಲ್ಲಿ ಅವನು ಭಾರತೀಯ, ಆದರೆ ಅಭಿರುಚಿ ಮತ್ತು ಬುದ್ಧಿಮತ್ತೆಯಲ್ಲಿ ಬ್ರಿಟಿಷರಂತೆ ಇರುವ ಒಂದು ವರ್ಗವನ್ನು ಸೃಷ್ಟಿಸಲು ಬಯಸಿದರು. ಸ್ನೇಹಿತರೆ, ಇದನ್ನೇ ಮೆಕಾಲೆಯ ಮಾನಸಿಕತೆ ಅಂತ ಕರೀತಾರೆ. ಅಂದ್ರೆ ನಮ್ಮದೆಲ್ಲ ಕೀಳು, ವಿದೇಶಿಯರದೆಲ್ಲ ಶ್ರೇಷ್ಠ ಎಂಬ ಭಾವನೆ ನಮ್ಮ ಮನಸ್ಸಿನಲ್ಲಿ ಬಿತ್ತುವುದು ಇದರ ಮುಖ್ಯ ಉದ್ದೇಶವಾಗಿತ್ತು. ಸ್ನೇಹಿತರೆ, ಮೋದಿಯವರು ಏನ್ ಹೇಳಿದ್ರು ಅಂದ್ರೆ, ಮೆಕಾಲೆ ಸಿದ್ಧಾಂತವು ಭಾರತದ ಸಾವಿರಾರು ವರ್ಷಗಳ ಜ್ಞಾನ, ಕಲೆ ಮತ್ತು ಜೀವನ ಶೈಲಿಯನ್ನು ಕಸದ ಬುಟ್ಟಿಗೆ ಎಸೆಯುವಂತೆ ಮಾಡಿತು ಅಂತ ಹೇಳಿದ್ರು. ಈ ವಸಾಹತುಶಾಹಿ ಮನಸ್ಥಿತಿಯನ್ನ ಬೇರು ಸಹಿತ ಕಿತ್ತೆಸೆಯುವ ದಶಕದ ಸಂಕಲ್ಪವನ್ನು ಪ್ರಧಾನಿ ಮೋದಿಯವರು ಮಾಡಿದರು. ಎರಡ್ ಸಾವಿರದ ಮೂವತ್ತೈದಕ್ಕೆ ಮೆಕಾಲೆ ಸಿದ್ಧಾಂತಕ್ಕೆ ಇನ್ನೂರು ವರ್ಷಗಳು ತುಂಬುತ್ತವೆ. ಅದರ ಒಳಗಾಗಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತೈದು ಹತ್ತು ವರ್ಷಗಳಲ್ಲಿ ಈ ಗುಲಾಮಗಿರಿ ಮನಸ್ಥಿತಿಯಿಂದ ಸಂಪೂರ್ಣವಾಗಿ ಮುಕ್ತರಾಗಬೇಕು ಎಂದು ಕರೆ ನೀಡಿದರು.